ಮೊರಾರ್ಜಿ ಶಾಲೆಗಳು ಈಗ ಅದಕ್ಕೆ ಇತ್ತೀಚಿನ ದಿನಗಳಲ್ಲಿ ಸೋಷಿಯಲ್ ವೆಲ್ಫೇರ್ ಆಫೀಸರ್ಗಳು ಇರಲಿಲ್ಲ ಇಲ್ಲಿ. Backward class officer, social welfare officer. ಮೊನ್ನೆ ಮೊರಾರ್ಜಿ ದೇಸಾಯಿ ಹಾಸ್ಟೆಲ್ನಲ್ಲಿ ಒಂದು ಅಮಾನವೀಯ ಘಟನೆ ನಡೀತಲ್ಲ, ಅದಕ್ಕೆ ಈಗ ಸೋಷಿಯಲ್ ವೆಲ್ಫೇರ್ ಆಫೀಸರ್ಗೆ ಹಾಕಿದ್ದಾರೆ. ಆ ಸೋಷಿಯಲ್ ವೆಲ್ಫೇರ್ ಆಫೀಸರ್ಗೆ ಸೂಪರ್ವೈಸರಿ ಪವರ್ ಇರಬೇಕು. ಮೊರಾರ್ಜಿ ಶಾಲೆಗಳಿರ್ಬೋದು, ಬೇರೆ ಹಾಸ್ಟೆಲ್ಗಳಿರ್ಬೋದು, ಯಾವುದೇ ಹಾಸ್ಟೆಲ್ನ ಸೂಪರ್ವೈಸ್ ಮಾಡೋ ರೀತಿಯಲ್ಲಿ ಮೊರಾರ್ಜಿ ದೇಸಾಯಿ ಹಾಸ್ಟೆಲ್ನು ಕೂಡ ಸೂಪರ್ವೈಸ್ ಮಾಡಬೇಕು, ಶಾಲೆನೂ ಸೂಪರ್ವೈಸ್ ಮಾಡ್ತಕ್ಕಂಥ ಅಧಿಕಾರ ಇರಬೇಕು ಅಂತ ಮಣಿವಣ್ಣನಿಗೆ ಹೇಳಿದ್ದೀನಿ. ಸಮಾಜ ಕಲ್ಯಾಣ ಸಚಿವರು ಅವರ ಕಾರ್ಯದರ್ಶಿ ಬಂದಿದ್ದರು, ಪ್ರಧಾನ ಕಾರ್ಯದರ್ಶಿ, ಅವ್ರಿಗೂ ಕೂಡ ಹೇಳಿದ್ದೀನಿ. ಅವರು ಅದನ್ನು ಕೂಡಲೇ ಅವ್ರಿಗೆ ಪವರ್ಸ್ ಕೊಡ್ತಕ್ಕಂಥ ಕೆಲಸ ಮಾಡ್ತಾರೆ. ಮತ್ತು ಇನ್ನು ಮುಂದೆ ಪ್ರತಿ ಹೋಬಳಿನಲ್ಲೂ ಕೂಡ ಈಗ ಸುಮಾರು 37 ಹೋಬಳಿಗಳಲ್ಲಿ ಮೊರಾರ್ಜಿ ಶಾಲೆಗಳಿಲ್ಲ. ಮುಂದಿನ ಬಜೆಟ್ನಲ್ಲಿ ಆ 37 ಮೊರಾರ್ಜಿ ಶಾಲೆಗಳನ್ನು ಮಂಜೂರು ಮಾಡ್ತಕ್ಕಂಥದ್ದನ್ನು ಕೂಡ ಮಾಡ್ತೀವಿ. ಯಾವ ಹೋಬಳಿನಲ್ಲಿ ಇಲ್ಲ ರಾಜ್ಯದಲ್ಲಿ, ಆ ಹೋಬಳಿಗಳಲ್ಲೂ ಕೂಡ ಮಾಡ್ತಕ್ಕಂಥದ್ದನ್ನು ಮಾಡ್ತೀವಿ.
ರಾಜ್ಯದಲ್ಲಿ
ಹಣದ ಕೊರತೆ ಇದೆ ಅಂತ ಹೇಳ್ತಾರೆ.
Sir and the finance minister, ಯಾವ ಬಜೆಟ್ನಲ್ಲಿ ಘೋಷಣೆ ಮಾಡಿದ್ದೀವಿ, ಅಲೋಕೇಟ್ ಮಾಡಿದ್ದೀವಿ, ಯಾವುದಕ್ಕೂ ಹಣದ ಕೊರತೆ ಇಲ್ಲ.
ಸರ್, ಈಗ ಅವ್ರು ಹೇಳೋದೇನೆಂದ್ರೆ ಕ್ರೈಸ್
ಕೊಡ್ತೀನಿ ಅಂತ ಹೇಳಿದ್ನಲ್ಲಪ್ಪ, ಅವ್ರಿಗೆ ಹೇಳಿದ್ದೀನಿ, ಹಣದ ಕೊರತೆ ಇದ್ದರೆ ಹೇಳ್ರಿ ಕೊಡ್ತೀನಿ.
ಸರ್ ಈಗ
ಈಗಾಗಲೇ ಒಂದೊಂದು ಲಕ್ಷ ಕೊಡ್ತಾ ಇದ್ದೀರ.
ಈಗಾಗಲೇ ಕೊಟ್ಟಿದ್ದೀವಿ, ಮೇಂಟೆನೆನ್ಸ್ಗೆ 1 ಲಕ್ಷ ಕೊಟ್ಟಿದ್ದೀವಿ.
ಸರ್, ಈಗ ತುಂಬಾ ಶಾಲೆಗಳಲ್ಲಿ 3 ವರ್ಷ ಆಗಿದೆ ಸರ್ ಸ್ಟ್ಯಾಂಪ್.
ಅದಕ್ಕೆ ಹಣದ ಕೊರತೆ ಇದ್ದರೆ ಕೊಡ್ತೀವಿ.
ಸ್ಯಾನಿಟರಿ ಪ್ಯಾಡ್ ಕೊಟ್ಟಿಲ್ಲ ಸರ್ ಮಕ್ಕಳಿಗೆ, ಹೆಣ್ಮಕ್ಳಿಗೆ.
ಹೆಂಗೆ ಹೇಳಿ,
ಅಲ್ಲ, ನೀವು ಸರ್ಕಾರ ಬಂದಿದ್ದೀರಾ ಸರ್, ನೀವು ಕೊಡ್ಬೋದಲ್ಲ?
ಈಗ 6 ತಿಂಗಳಾಗಿದೆ ಬಂದು, ನಾವು ಇಲ್ಲ ಅಂತ ಹೇಳಿದ್ರೆ ಕೊಡ್ತೀವಿ.
ಕ್ರಮ ತಗೊಳ್ತಾ ಇದ್ದಾರೆ.
ಸರ್, ಈಗ.
ಸರ್, ಕೆಸಿಬಿಯಲ್ಲಿ ಮೂರನೇ ಸುದ್ದಿ.